ಎಲ್ರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇದ್ರಿ, ಪ್ರತಿಯೊಂದು ಮೀಡಿಯಾದಲ್ಲಿ ಇವರು ಕಾಣಿಸ್ತಾ ಇದ್ದಾರೆ. ಇವ್ರ ಹೆಸರು ಬಂದ್ಬಿಟ್ಟು ಲಕ್ಷ್ಮಿ ಅಂತ, RR ನಗರದಿಂದ ಬಂದಿದ್ದಾರೆ. ದರ್ಶನ್ ಬಾಸ್ನ ಭೇಟಿ ಆಗಕ್ಕೆ ನೋಡ್ಬೇಕಂತ ಎಲ್ಲ ಮಾಧ್ಯಮದಲ್ಲಿ ತೋರಿಸ್ತಾ ಇರೋದೇನಪ್ಪಾ ಅಂತಂದ್ರೆ, ಇವ್ರು ಮದುವೆ ಆಗಕ್ಕೆ ಬಂದಾರೆ, ದರ್ಶನ್ ಮದುವೆ ಆಗ್ತಾರೆ ಅನ್ನೋ ಒಂದು ತಪ್ಪು ಸುದ್ದಿನ ಹೇಳ್ತಾ ಇದ್ದಾರೆ. ಅವ್ರು ಏನಂತಂದ್ರೆ ಅವ್ರ ಮೇಲೆ ಪ್ರೀತಿನ ವ್ಯಕ್ತಪಡಿಸಿದ್ದಾರೆ. ನನಗೂ ಮದುವೆ ಆಗ ಆಸೆ ಇದೆ ಅಂತ. ಯಾಕಂದ್ರೆ ನಾವು ಕೆಲವೊಂದು ಹೀರೋಗಳು ನೋಡಿ ನನಗೆ ಇಷ್ಟ ಆಗ್ತಾರೆ, ನನಗೆ ಐಶ್ವರ್ಯ ಬೇಕು ಅಂತೆಲ್ಲ ಹೇಳ್ತೀವಲ್ಲ, ಅದೇ ರೀತಿಯಾಗಿ ಒಂದು ಅವರು ಇಷ್ಟನ್ನು ವ್ಯಕ್ತಪಡಿಸ್ತಾರೆ. ಅದೇ ರೀತಿಯಾಗಿ ಯಾವುದೇ ತಪ್ಪು ಏನು ಸಂದೇಶ ಏನು ಕೊಟ್ಟಿಲ್ಲ ಅವರು. ಅವ್ರ ಇಷ್ಟನ್ನು ವ್ಯಕ್ತಪಡಿಸಿದ್ದಾರೆ ಅಷ್ಟೇ. ಏನಕ್ಕ, ಏನ್ ಹೇಳ್ತೀರಾ?
ಹಾ ರೀ, ಇದೇ ಮಾತೇ ನಮ್ಗೆ ಮಾದಿನೇ ಮಾಡ್ಕೋಬೇಕು, ಅವ್ರ ಜೊತೆಗೆ ಸಂಸಾರ ಮಾಡ್ಬೇಕು ಅಂತ ನನ್ಗೇನು ಇಲ್ಲ. ಬರ್ಲಿ, ನಮ್ದು ಎಲ್ಲರಿಗೋಸ್ಕರ ಕಷ್ಟ ಈ ತರ ಇರಬಾರ್ದು, ಬರ್ಲಿ ಹೊರಗ ಅಂತ ನಾನು ಇದು ಎಲ್ಲ ಹೇಳಿದ್ದು. ಆಮೇಲೆ ಹೊರಗಡೆ ಬರ್ಲಿ ರೀ, ಆಮೇಲೆ ಅವ್ರು ಮೀಟ್ ಮಾಡೋಣ, ಅವ್ರು ಮಾತಾಡೋಣ, ಅವರು ಖುಷಿಯಾಗಿರ್ಲಿ, ನೀವು ನಾವು ಖುಷಿಯಾಗಿರೋಣ, ಅವ್ರ ಜೊತೆಗೆ ಎಲ್ಲರೂ ಖುಷಿಯಾಗಿರ್ಲಿ. ಈ ತರ ಕಷ್ಟ ಬಂದ್ರೆ ಯಾವತ್ತೂ ನಾ ಇದ್ದೇ ಇರ್ತೀನಿ ರೀ ನಿಮ್ ಜೊತೆಗೆ. ಯಾವತ್ತು ಇದೇ ಮಾತು ಅವಾಗೂ ಹೇಳ್ತೀನಿ ರೀ ರೀ.
ಇದು ಅವರ ಮನದಾಳ ಮಾತು. ಅವ್ರು ಇಷ್ಟನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನ ಅವರು ಮದುವೆ ಮಾಡ್ಕೊಂತಾರೆ ಮದುವೆ ಮಾಡ್ಕೊಂತ ಅಂತ ತೋರಿಸ್ತಾ ಇದಾರೆ. ಅವ್ರು ಯಾಕೆ ಮದುವೆ ಮಾಡ್ಕೊಂತಾರೆ? ಅವ್ರಿಗೆ ಬಂಗಾರ ಅಂತ ನಮ್ಮ ವಿಜಯಲಕ್ಷ್ಮಿ ಅತ್ತಿಗೆಯವರಿದ್ದಾರೆ.
ಹಾ ಹಾ ರೀ, ಹೌದೇ ರೀ.
ಅವರ ಸಂಸಾರ ಚೆನ್ನಾಗಿರ್ಲಿ ಅಂತ ನಾವು ಅಭಿಮಾನಿಗಳೆಲ್ಲ ಕೋರ್ಕಂತ, ಅದೇ ರೀತಿ ಇವರು ಕೋರ್ಕೊಂತಾರೆ ಅಷ್ಟೇ.
ಹಾ, ಚೆನ್ನಾಗಿರ್ಲಿ. ಹಾ ರೀ, ನಾನು ಇದೇ ಹೇಳೋದು ಒಂದೇ ಮಾತು. ಹಾ ರೀ.
ಹಾಗಾಗಿ ಮದುವೆ ಮಾಡ್ಕೊಳ ಇಚ್ಛೆ ಇದೆ ಅಂತ ವ್ಯಕ್ತಪಡಿಸಿ ಮದುವೆ ಮಾಡ್ಕೊಂತೀನಿ ಅನ್ನೋ ರೀತಿಯಾಗಿ ಎಲ್ಲ ತೋರಿಸ್ತಾ ಇದ್ದಾರೆ.
ಹಾ
ತಪ್ಪು ಮಾಹಿತಿ ಹರಡಿಸ್ಬೇಡಿ.
ಹಾ,
ಇದು ಅವ್ರ ಮನದಾಳ ಮಾತು. ಇವರ ಪ್ರೀತಿ ಅಭಿಮಾನಕ್ಕೆ ನಾವೆಲ್ಲ ಸದಾ ಋಣಿ.
ಹೌದು, ನಾನ್ ನೋಡ್ಬೇಕು ಅಂತಾನು ನಾನು.
ಓಕೆ ಓಕೆ, ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ D boss. Thank you, love you all. ಎಲ್ರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇದ್ರಿ, ಪ್ರತಿಯೊಂದು ಮೀಡಿಯಾದಲ್ಲಿ ಇವರು ಕಾಣಿಸ್ತಾ ಇದ್ದಾರೆ. ಇವ್ರ ಹೆಸರು ಬಂದ್ಬಿಟ್ಟು ಲಕ್ಷ್ಮಿ ಅಂತ, RR ನಗರದಿಂದ ಬಂದಿದ್ದಾರೆ. ದರ್ಶನ್ ಬಾಸ್ನ ಭೇಟಿ ಆಗಕ್ಕೆ ನೋಡ್ಬೇಕಂತ ಎಲ್ಲ ಮಾಧ್ಯಮದಲ್ಲಿ ತೋರಿಸ್ತಾ ಇರೋದೇನಪ್ಪಾ ಅಂತಂದ್ರೆ, ಇವ್ರು ಮದುವೆ ಆಗಕ್ಕೆ ಬಂದಾರೆ, ದರ್ಶನ್ ಮದುವೆ ಆಗ್ತಾರೆ ಅನ್ನೋ ಒಂದು ತಪ್ಪು ಸುದ್ದಿನ ಹೇಳ್ತಾ ಇದ್ದಾರೆ. ಅವ್ರು ಏನಂತಂದ್ರೆ ಅವ್ರ ಮೇಲೆ ಪ್ರೀತಿನ ವ್ಯಕ್ತಪಡಿಸಿದ್ದಾರೆ. ನನಗೂ ಮದುವೆ ಆಗ ಆಸೆ ಇದೆ ಅಂತ. ಯಾಕಂದ್ರೆ ನಾವು ಕೆಲವೊಂದು ಹೀರೋಗಳು ನೋಡಿ ನನಗೆ ಇಷ್ಟ ಆಗ್ತಾರೆ, ನನಗೆ ಐಶ್ವರ್ಯ ಬೇಕು ಅಂತೆಲ್ಲ ಹೇಳ್ತೀವಲ್ಲ, ಅದೇ ರೀತಿಯಾಗಿ ಒಂದು ಅವರು ಇಷ್ಟನ್ನು ವ್ಯಕ್ತಪಡಿಸ್ತಾರೆ. ಅದೇ ರೀತಿಯಾಗಿ ಯಾವುದೇ ತಪ್ಪು ಏನು ಸಂದೇಶ ಏನು ಕೊಟ್ಟಿಲ್ಲ ಅವರು. ಅವ್ರ ಇಷ್ಟನ್ನು ವ್ಯಕ್ತಪಡಿಸಿದ್ದಾರೆ ಅಷ್ಟೇ. ಏನಕ್ಕ, ಏನ್ ಹೇಳ್ತೀರಾ?
ಹಾ ರೀ, ಇದೇ ಮಾತೇ ನಮ್ಗೆ ಮಾದಿನೇ ಮಾಡ್ಕೋಬೇಕು, ಅವ್ರ ಜೊತೆಗೆ ಸಂಸಾರ ಮಾಡ್ಬೇಕು ಅಂತ ನನ್ಗೇನು ಇಲ್ಲ. ಬರ್ಲಿ, ನಮ್ದು ಎಲ್ಲರಿಗೋಸ್ಕರ ಕಷ್ಟ ಈ ತರ ಇರಬಾರ್ದು, ಬರ್ಲಿ ಹೊರಗ ಅಂತ ನಾನು ಇದು ಎಲ್ಲ ಹೇಳಿದ್ದು. ಆಮೇಲೆ ಹೊರಗಡೆ ಬರ್ಲಿ ರೀ, ಆಮೇಲೆ ಅವ್ರು ಮೀಟ್ ಮಾಡೋಣ, ಅವ್ರು ಮಾತಾಡೋಣ, ಅವರು ಖುಷಿಯಾಗಿರ್ಲಿ, ನೀವು ನಾವು ಖುಷಿಯಾಗಿರೋಣ, ಅವ್ರ ಜೊತೆಗೆ ಎಲ್ಲರೂ ಖುಷಿಯಾಗಿರ್ಲಿ. ಈ ತರ ಕಷ್ಟ ಬಂದ್ರೆ ಯಾವತ್ತೂ ನಾ ಇದ್ದೇ ಇರ್ತೀನಿ ರೀ ನಿಮ್ ಜೊತೆಗೆ. ಯಾವತ್ತು ಇದೇ ಮಾತು ಅವಾಗೂ ಹೇಳ್ತೀನಿ ರೀ ರೀ.
ಇದು ಅವರ ಮನದಾಳ ಮಾತು. ಅವ್ರು ಇಷ್ಟನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನ ಅವರು ಮದುವೆ ಮಾಡ್ಕೊಂತಾರೆ ಮದುವೆ ಮಾಡ್ಕೊಂತ ಅಂತ ತೋರಿಸ್ತಾ ಇದಾರೆ. ಅವ್ರು ಯಾಕೆ ಮದುವೆ ಮಾಡ್ಕೊಂತಾರೆ? ಅವ್ರಿಗೆ ಬಂಗಾರ ಅಂತ ನಮ್ಮ ವಿಜಯಲಕ್ಷ್ಮಿ ಅತ್ತಿಗೆಯವರಿದ್ದಾರೆ.
ಹಾ ಹಾ ರೀ, ಹೌದೇ ರೀ.
ಅವರ ಸಂಸಾರ ಚೆನ್ನಾಗಿರ್ಲಿ ಅಂತ ನಾವು ಅಭಿಮಾನಿಗಳೆಲ್ಲ ಕೋರ್ಕಂತ, ಅದೇ ರೀತಿ ಇವರು ಕೋರ್ಕೊಂತಾರೆ ಅಷ್ಟೇ.
ಹಾ, ಚೆನ್ನಾಗಿರ್ಲಿ. ಹಾ ರೀ, ನಾನು ಇದೇ ಹೇಳೋದು ಒಂದೇ ಮಾತು. ಹಾ ರೀ.
ಹಾಗಾಗಿ ಮದುವೆ ಮಾಡ್ಕೊಳ ಇಚ್ಛೆ ಇದೆ ಅಂತ ವ್ಯಕ್ತಪಡಿಸಿ ಮದುವೆ ಮಾಡ್ಕೊಂತೀನಿ ಅನ್ನೋ ರೀತಿಯಾಗಿ ಎಲ್ಲ ತೋರಿಸ್ತಾ ಇದ್ದಾರೆ.
ಹಾ
ತಪ್ಪು ಮಾಹಿತಿ ಹರಡಿಸ್ಬೇಡಿ.
ಹಾ,
ಇದು ಅವ್ರ ಮನದಾಳ ಮಾತು. ಇವರ ಪ್ರೀತಿ ಅಭಿಮಾನಕ್ಕೆ ನಾವೆಲ್ಲ ಸದಾ ಋಣಿ.
ಹೌದು, ನಾನ್ ನೋಡ್ಬೇಕು ಅಂತಾನು ನಾನು.
ಓಕೆ ಓಕೆ, ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ D boss. Thank you, love you all.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.